So welcome back ಸ್ನೇಹಿತರೆ, ಈ ವಿಡಿಯೋ ನೋಡ್ತಾ ಇರೋರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ SBI bank ಅಕೌಂಟ್ನ ಒಂದು ಬ್ರ್ಯಾಂಚಿಂದ ಇನ್ನೊಂದು ಬ್ರ್ಯಾಂಚಿಗೆ ಹೇಗೆ ಟ್ರಾನ್ಸ್ಫರ್ ಮಾಡೋದು ಅಂತ ಇವತ್ತಿನ ಒಂದು ವಿಡಿಯೋ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲಲ್ಲಿ ಫಸ್ಟ್ ಟೈಮ್ ನಾವು ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೋಬೋದು.
ಬನ್ನಿ ಸ್ನೇಹಿತರೆ, ಒಂದು ಬ್ರಾಂಚಿಂದ ಇನ್ನೊಂದು ಬ್ರಾಂಚಿಗೆ ಅಕೌಂಟ್ ನಂಬರು ಮತ್ತು ಸಿಪ್ ನಂಬರ್ನ ಟ್ರಾನ್ಸ್ಫರ್ ಮಾಡೋ ಮೆಥಡ್ನ ತಿಳಿಸ್ಕೊಡ್ತೀನಿ. ಇದು 2024ನ ಮೆಥಡ್ ಆಗಿರುತ್ತೆ ಸ್ನೇಹಿತರೆ. ಫಸ್ಟು ನೀವು ಲಾಗಿನ್ ಆಗಿ ಸ್ನೇಹಿತರೆ, SBI ಬ್ಯಾಂಕ್ದು ಕಂಟಿನ್ಯೂ ಟು ಲಾಗಿನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ಸ್ನೇಹಿತರೆ ನಿಮಗೆ ಇಲ್ಲಿ ಯೂಸರ್ ನೇಮ್ ಕೇಳುತ್ತೆ. ಯೂಸರ್ ನೇಮ್ನ ಎಂಟರ್ ಮಾಡ್ಕೊತಾ ಇದ್ದೇನೆ. ಯೂಸರ್ ನೇಮ್ನ ಎಂಟರ್ ಮಾಡಿಕೊಂಡು ಇಲ್ಲಿ ಕೆಳಗಡೆ ಪಾಸ್ವರ್ಡ್ನ ಕೇಳುತ್ತೆ, ಪಾಸ್ವರ್ಡ್ನ ಎಂಟರ್ ಮಾಡ್ಕೊಳ್ಳಿ. ಕೆಳಗಡೆ ನಿಮಗೆ ಇಮೇಜ್ ಇರುತ್ತೆ, ಅದನ್ನು SD ಯಾವ ಥರ ಇರುತ್ತೋ ಅದನ್ನು ಎಂಟರ್ ಮಾಡ್ಕೊಳ್ಳಿ. ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಲಾಗಿನ್ ಆಗುತ್ತೆ. ಒಂದು OTPನ ಬರುತ್ತೆ ಸ್ನೇಹಿತರೆ ನಿಮ್ಮ ನಂಬರ್ಗೆ, ರಿಜಿಸ್ಟರ್ ನಂಬರ್ಗೆ. ಆ OTPನ ಎಂಟರ್ ಮಾಡ್ಕೊಳ್ಳಿ. ನಾವು ಕೂಡ ಎಂಟರ್ ಮಾಡ್ತಾ ಇದ್ದೀವಿ. OTPನ ಎಂಟರ್ ಮಾಡ್ಕೊಳ್ಳಿ, ಅಥವಾ ಬಂದಿಲ್ಲ ಅಂದರೆ ಇಲ್ಲಿ ಕ್ಲಿಕ್ ಟು ರೀಸೆಂಡ್ OTP ಅಂತ ಹೇಳಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ತಿರ್ಗಾ OTPನ ಕಳಿಸ್ಕೊಡ್ತಾರೆ. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂತ ಲಾಗಿನ್ ಆದಮೇಲೆ ಸ್ನೇಹಿತರೆ ನಿಮಗೆ ಹೋಮ್ ಪೇಜ್ನ ಈ ಥರ ಇರುತ್ತೆ. ಸ್ನೇಹಿತರೆ, ಮೊದಲು ಇಲ್ಲಿ ನಿಮಗೆ ಅಕೌಂಟ್ ನಂಬರು ಮತ್ತು ಸಿಪ್ ನಂಬರು ಎರಡೂ ಟ್ರಾನ್ಸ್ಫರ್ ಮಾಡ್ಕೋಬೇಕಾ ಅಥವಾ ಬರೀ ಅಕೌಂಟ್ ನಂಬರ್ನ ಟ್ರಾನ್ಸ್ಫರ್ ಮಾಡ್ಕೋಬೇಕಾ, ಫಸ್ಟ್ ಅದನ್ನು ತಿಳ್ಕೊಂಡು. ಅದಾದಮೇಲೆ ನೀವು ಎರಡು ಟ್ರಾನ್ಸ್ಫರ್ ಮಾಡ್ಕೋಬೋದು ಅಂದರೆ ನೆಟ್ ಬ್ಯಾಂಕಿಂಗಲ್ಲಿ ಮಾಡ್ಕೋಬೋದು. ಇಲ್ಲ ಬರೀ ನಾನು ಅಕೌಂಟ್ ನಂಬರ್ನ ಟ್ರಾನ್ಸ್ಫರ್ ಮಾಡ್ಕೋಬೋದು ಅಂದರೆ ನೆಟ್ ಬ್ಯಾಂಕಿಂಗಲ್ಲಿ ಮಾಡ್ಕೋಬೋದು, ATMಲ್ಲೂ ಕೂಡ ಮಾಡ್ಕೋಬೋದು. ನಿಮಗೆ ನಾನು ನೆಟ್ ಬ್ಯಾಂಕಿಂಗೇ ಸಜೆಸ್ಟ್ ಮಾಡ್ತೀನಿ ಸ್ನೇಹಿತರೆ, ನೀವು ಎರಡೂ ಕೂಡ ಟ್ರಾನ್ಸ್ಫರ್ ಮಾಡ್ಕೋಬೋದು. ಇಲ್ಲಿ ಈ ಸರ್ವಿಸ್ ಅಂತ ಹೇಳಿ ಸ್ನೇಹಿತರೆ, ಈ ಸರ್ವಿಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ಇಲ್ಲಿ ನಿಮಗೆ ಕೆಳಗಡೆ ಮೋರ್ ಅಂತ ಆಪ್ಷನ್ಸ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ಸ್ನೇಹಿತರೆ ನಮಗೆ ಇಲ್ಲಿ ಕೆಳಗಡೆ ಬಂದರೆ ಲಾಸ್ಟಲ್ಲಿ ಟ್ರಾನ್ಸ್ಫರ್ ಅಕೌಂಟ್ ಅಂತ ಹೇಳಿ ಸ್ನೇಹಿತರೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾಗ ಸ್ನೇಹಿತರೆ ನಮಗೆ ಇಲ್ಲಿ ನಮಗೆ ಅಕೌಂಟ್ ನಂಬರ್ ಶೋ ಆಗುತ್ತೆ, ಯಾವ ಬ್ರಾಂಚ್ ಇದೆ ಅಂತ ಶೋ ಆಗುತ್ತೆ, ಬ್ಯಾಲೆನ್ಸ್ ಅಮೌಂಟ್ ಇರುವಂಥದ್ದು ಶೋ ಆಗುತ್ತೆ. ಇಲ್ಲಿ ನಾವು ಫಸ್ಟು ಆಲ್ರೆಡಿ ನಾನು ಬ್ಯಾಂಕ್ ಅಕೌಂಟ್ನ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ, ತಿರ್ಗಾ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಮಾಡ್ಬೋದು ಅಂತ. ನಾನು ATMಲ್ಲಿ ಮಾಡಿದ್ದೆ, ಸಿಪ್ ನಂಬರ್ನ ಟ್ರಾನ್ಸ್ಫರ್ ಆಗಿರಲಿಲ್ಲ, ಹಾಗಾಗಿ ನಾನು ಸಿಪ್ ನಂಬರ್ನ ಲೈವಲ್ಲೇ ಶೋ ಮಾಡ್ತೀನಿ ಟ್ರಾನ್ಸ್ಫರ್ ಮಾಡೋದು ಹೇಗೆ ಅಂತ. ಇಲ್ಲಿ ಅಕೌಂಟ್ ನಂಬರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಫಸ್ಟು ಅಕೌಂಟ್ ನಂಬರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಕೌಂಟ್ ನಂಬರ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಯಾವ ಬ್ರಾಂಚಿಗೆ ಟ್ರಾನ್ಸ್ಫರ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ನೋಡಿ, ಆ ಬ್ರಾಂಚ್ದು ಕೋಡ್ ಇರುತ್ತೆ, 5 ಡಿಜಿಟ್ ಕೋಡ್ ಇರುತ್ತೆ, ಅದನ್ನು ನೋಟ್ ಮಾಡಿಕೊಂಡು ಇಲ್ಲಿ ಎಂಟರ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಎಂಟರ್ ಮಾಡ್ತಾ ಇದ್ದೀನಿ. 5 ಡಿಜಿಟ್ ಕೋಡ್ನ ಎಂಟರ್ ಮಾಡಿಕೊಂಡು ಗೆಟ್ ಬ್ರಾಂಚ್ ನೇಮ್ ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಮಗೆ ಬ್ರಾಂಚ್ ನೇಮ್ನ ಬಂದ್ಬಿಡುತ್ತೆ ಸ್ನೇಹಿತರೆ, ಇಂದಿರಾನಗರ್ ಬ್ರಾಂಚ್ ಅಂತ. ಇಲ್ಲಿ ಕೆಳಗಡೆ ಆಕ್ಸೆಪ್ಟ್ ಅಂತ ನೋಡಿ ಸ್ನೇಹಿತರೆ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಬೋದು ನಾನು ಆಲ್ರೆಡಿ ಬ್ಯಾಂಕ್ ಅಕೌಂಟ್ ಟ್ರಾನ್ಸ್ಫರ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಸೇಮ್ ಬ್ರಾಂಚ್ ಅಕೌಂಟ್ ಇದೆ, ಬೇರೆ ಬ್ಯಾಂಕ್ನ ಎಂಟರ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಓಕೆ ಅಂತ ಕೊಡಿ ಸ್ನೇಹಿತರೆ. ಇದನ್ನು ಕೊಟ್ಟ ಮೇಲೆ ನಿಮಗೆ ನಿಮ್ಮ ಬ್ಯಾಂಕ್ ಅಕೌಂಟ್ ಅನ್ನೋದು ಟ್ರಾನ್ಸ್ಫರ್ ಆಗುತ್ತೆ ಸ್ನೇಹಿತರೆ. ಇದಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ತಿರ್ಗಾ ನೀವು ಈ ಸರ್ವಿಸಲ್ಲಿ ಬಂದು ನಿಮಗೆ ಇಲ್ಲಿ ಲಾಸ್ಟಲ್ಲಿ ಟ್ರಾನ್ಸ್ಫರ್ ಆಫ್ the ಅಕೌಂಟಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ತಿರ್ಗಾ ಇಲ್ಲಿ ನಿಮಗೆ ಅದೇ ಪೇಜ್ಗೆ ಬರುತ್ತೆ. ಇಲ್ಲಿ transfer home branch SIP branch ಅಂತ ಹೇಳಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ಸ್ನೇಹಿತರೆ ನಿಮಗೆ ಇಲ್ಲಿ ನೋಡ್ಬೋದು, ನಮಗೆ ಸಿಪ್ ನಂಬರ್ನ, ಸಿಪ್ ನೇಮ್ನ, ಬ್ರಾಂಚ್ ಕೋಡ್ನ, ಬ್ರಾಂಚ್ ನೇಮ್ನ ಎಲ್ಲೆಲ್ಲಿದೆ, ಯಾವ ಬ್ರಾಂಚ್ ಇದೆ, ಕೋಡ್ ಇದೆ, ಯಾವ ಬ್ರಾಂಚಲ್ಲಿದೆ, ಬ್ರಾಂಚ್ ಹೆಸರು ಎಲ್ಲ ಬಂದಿರುತ್ತೆ. ಇವಾಗ ನಾನು ಆಲ್ರೆಡಿ ಇಂದಿರಾನಗರ್ ಬ್ರಾಂಚಲ್ಲಿ ನನ್ನ ಅಕೌಂಟ್ನ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ನಾನು ಆಲ್ರೆಡಿ ಇಂದಿರಾನಗರ ಬ್ರಾಂಚ್ಗೆ ನನ್ನ ಅಕೌಂಟ್ ನಂಬರ್ ಅನ್ನೋದು ಟ್ರಾನ್ಸ್ಫರ್ ಆಗಿದೆ. ಇಲ್ಲಿ ನೋಡ್ಬೋದು, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ನಿಮಗೆ ಟ್ರಾನ್ಸ್ಫರ್ ಕೊಟ್ಟ ಮೇಲೆ ರಿಕ್ವೆಸ್ಟು ಇಲ್ಲಿ ಬಂದ್ಬಿಡುತ್ತೆ ಸ್ನೇಹಿತರೆ. ಇದ್ರ ಮೇಲೆ ಇಲ್ಲಿ ಬಂದ ಮೇಲೆ ನಿಮಗೆ ಇಲ್ಲಿ ಒಂದು ಬ್ರಾಂಚ್ ಕೋಡ್ನ ಶೋ ಆಗುತ್ತೆ, ಇಲ್ಲಿ ಬ್ರಾಂಚ್ ನೇಮ್ನ ಶೋ ಆಗುತ್ತೆ. ಕೆಳಗಡೆ ಪ್ರೊಸೀಡ್ ಅಂತ ಇದೆ ಸ್ನೇಹಿತರೆ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾಗ ಸ್ನೇಹಿತರೆ ನಿಮಗೆ ಇಲ್ಲಿ ತಿರ್ಗಾ ಕನ್ಫರ್ಮೇಷನ್ಗೆ ಡೀಟೇಲ್ಸ್ನ ಕೇಳುತ್ತೆ, ಫಿಲ್ ಮಾಡ್ಕೊಳ್ಳಿ. ನೋಡ್ಕೊಂಡ್ಬಿಟ್ಟು ಕಂಟಿನ್ಯೂ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ್ಮೇಲೆ ಸ್ನೇಹಿತರೆ ಇಲ್ಲಿ ನಿಮಗೆ ಒಂದು ಹೈ ಸೆಕ್ಯೂರಿಟಿ ಪಾಸ್ವರ್ಡ್ ಬರುತ್ತೆ ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ, ಅದನ್ನು ಎಂಟರ್ ಮಾಡ್ಕೊಳ್ಳಿ. ಎಂಟರ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಕನ್ಫರ್ಮ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನಿಮಗೆ ಸಿಪ್ ನಂಬರ್ ಕೂಡ ನಿಮ್ಮ ಯಾವ ಬ್ರಾಂಚಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು ಅನ್ಕೊಂಡಿದ್ರೋ ಅದೇ ಬ್ರಾಂಚಿಗೆ ಸಿಪ್ ನಂಬರ್ ಕೂಡ ಟ್ರಾನ್ಸ್ಫರ್ ಆಗಿದೆ ಸ್ನೇಹಿತರೆ. ನೋಡ್ಬೋದು, SIP number transfer request has successfully proceed ಅಂತ ಬಂತು ಸ್ನೇಹಿತರೆ. ಇಲ್ಲಿ ಕೆಳಗಡೆ ನಿಮಗೆ ತೋರಿಸ್ತಾ ಇದ್ದಾರೆ ನೋಡ್ಬೋದು ಸ್ನೇಹಿತರೆ. ಇಲ್ಲಿ ಕಸ್ಟಮರ್ ನಂಬರು, ಹೆಸರು ಮತ್ತು ಹಳೆಯ ಬ್ರಾಂಚಿಂದ ಕೋಡು ಮತ್ತು ಬ್ರಾಂಚ್ ನೇಮು, ಹೊಸ ಬ್ರಾಂಚಿನ ಕೋಡು ಮತ್ತು ನೇಮು ಲೈವಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಈ ಮೆಥಡ್ನ ಯೂಸ್ ಮಾಡಿಕೊಂಡು ಕರೆಕ್ಟಾಗಿ ಯಾವ ಬ್ರಾಂಚಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು ಅನ್ಕೊಂಡಿದ್ರು ಆ ಬ್ರಾಂಚ್ ಡೀಟೇಲ್ಸ್ ಎಲ್ಲವನ್ನು ಇಟ್ಕೊಂಡು ನೀವು ಟ್ರಾನ್ಸ್ಫರ್ ಮಾಡ್ಕೋಬೋದು ಸ್ನೇಹಿತರೆ. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ ಸ್ನೇಹಿತರೆ. ಇಷ್ಟ ಆದಲ್ಲಿ ತಪ್ಪದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಸಿಗಿ ಸ್ನೇಹಿತರೆ. Thank you for watching all.